ಇವತ್ತು 60+ ಇರೋರು ತುಂಬಾ ಜನ ಹೆಲ್ತಿ ಆಗಿದ್ದಾರೆ ಅವರು 20+ ಮಕ್ಳಕ್ಕಿಂತ. 60+ ಇರೋ ಅಪ್ಪ 20-25+ ಇರೋ ಮಗ ಇಲ್ಲ ಮಗಳಕ್ಕಿಂತ ಹೆಲ್ತಿ ಇದ್ದಾರೆ, ಸ್ಟ್ರಾಂಗ್ ಇದ್ದಾರೆ. ಇದನ್ನ ಗಮನಿಸ್ಬೇಕು. ಯಾಕೆ ಹಿಂಗ ಆಗ್ತದೆ? ನಮ್ಕಿಂತ ನಮ್ಮ ಮಕ್ಳು ಯಾಕೆ ವೀಕ್ ಇದ್ದಾರೆ? ಆ ಎಸೆನ್ಸ್ ಡಿಫಿಷಿಯನ್ಸಿ ಯಾಕಿದೆ? ಅದರಿಂದ ಮುಂದೆ ಅವ್ರಿಗೆ ಏನೆಲ್ಲ ಕಾಯಿಲೆ ಬರ್ಬೋದು, ಏನೆಲ್ಲ ತೊಂದರೆ ಆಗ್ಬೋದು. ನಿಮ್ಮ ದೇಹಕ್ಕೆ ಪೋಷಣೆ ಕೊಡೋದು, ನ್ಯೂಟ್ರಿಷನ್ಸ್ ಕೊಡೋದು ಯಾವುದು ಅಂದ್ರೆ ಎಸೆನ್ಸ್. ನಿಮ್ಮ ಹತ್ರ ಸ್ಟ್ರಾಂಗ್ ಎಸೆನ್ಸ್ ಇತ್ತು ಅನ್ಕೊಳ್ಳಿ, ಬೇಕಾದ್ರೆ ನೀವು ಒಂದ್ ವಾರ ಊಟ ಮಾಡ್ಬೇಡಿ, ಬದುಕ್ತೀರಾ. ಯಾಕೆ ಹೇಳಿ? ರಿಸರ್ವ್ ಇರುತ್ತೆ ಎಸೆನ್ಸ್. ಇವತ್ತು ನಮ್ಮ ಹತ್ರ ಎಷ್ಟು ರಿಸರ್ವ್ ಇದೆ ಅಂದ್ರೆ ಊಟನ ವಾರ ಬಿಡೋದಲ್ಲ, ಒಂದ್ ಒಪ್ಪತ್ತು ಬಿಡೋದು ಅಲ್ಲ, ಒಂದ್ ಗಂಟೆ ಲೇಟ್ ಆದ್ರೆ ತಡ್ಕೊಳಕ್ ಆಗ್ತಿಲ್ಲ ನಮ್ಗೆ. ಕಣ್ಕಾಲಿ ಕತ್ಲಾಗ್ತದವ ಕಣ್ಣುಗಳು, ಕೈ ಕಾಲು ಆಡ್ತಾ ಇಲ್ಲ ಅಂತದೀವಿ ನಾವು. ಯಾಕೆ? ಯಾಕೆ ಅಂದ್ರೆ ನಿಮ್ಮ ಬೋನ್ ಡೆನ್ಸಿಟಿ ಕಡಿಮೆ ಆಗ್ತಾ ಇದೆ, ನಿಮ್ಮ ಎಸೆನ್ಸ್ ಡೌನ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂದ್ರೆ ಅದು ಹಿಂದಕ್ಕೆ ಬರ್ಬೇಕು ನೀವು. ನಿಮ್ಮ ವೀರ್ಯ ಅಂಡಾಣು ಅಂದ್ರೆ ಶುಕ್ರಧಾತು ಬೋನ್ ಫ್ಲೂಯಿಡ್ ಯಾಕೆ ಕಮ್ಮಿ ಆಗ್ತಿದೆ ಅಂದ್ರೆ ಮೂಳೆ ವೀಕ್ ಇದೆ. ಮೂಳೆ ಯಾಕಿದೆ ಅಂದ್ರೆ ನಿಮ್ಮಲ್ಲಿ ಹೆಲ್ತಿ ಕೊಬ್ಬಿಲ್ಲ, ಎಲ್ಲ ರಿಫೈನ್ಡ್ ಆಯಿಲ್ ತಿಂತಾ ಇದ್ದೀರಾ. ನೆಕ್ಸ್ಟ್ ಮಾಂಸ ಕಡಿಮೆ ಇದೆ, ಯಾಕೆ? ಫಿಸಿಕಲ್ ಆಕ್ಟಿವಿಟಿ ಮಾಡ್ತಾ ಇಲ್ಲ. ನೆಕ್ಸ್ಟ್ ರಕ್ತ ಕಮ್ಮಿ ಇದೆ, ಯಾಕೆ? ಊಟ ಮಾಡ್ತಿಲ್ಲ. ನಾನು ಸುಮಾರು ನೂರಾರು ಸಾವಿರಾರು ಪೇಷಂಟ್ಸ್ ಅನ್ನ ನನ್ನ ಪೇಷಂಟ್ಸ್ ಅನ್ನ ಅನಲೈಸ್ ಮಾಡ್ತೀನಲ್ವಾ. ನೋಡಿ, ಯಾರ ಕಿವಿಯಲ್ಲಿ ಗುಯ್ ಅಂತ ಸೌಂಡ್ ಬರುತ್ತೆ ಸರ್, ಯಾಕೆ ಅಂತ. ಅಲ್ಲಿ ಎಸೆನ್ಸ್ ಇಲ್ಲ. ಕಿವಿನಲ್ಲಿ ಏನ್ ಎಸೆನ್ಸ್ ಬೇಕೋ ನೀಟಾಗಿ ಕೇಳಿಸ್ಕೊಳಕ್ಕೆ ಆ ಫ್ಲೂಯಿಡ್ ಇಲ್ಲ ಅಲ್ಲಿ, ಅದಕ್ಕೆ ಗುರ್ರ ಅಂತಿದೆ.